ಈಗ ನೋಡ್ರಿ ಇವತ್ತು ಡಿಸ್ಚಾರ್ಜ್ ಮಾಡಕತ್ತಾರೆ ರೀ. ಅದ್ರ ಸಲ್ಯಾಕ ಈಗ ಬಿಲ್ ಅದು ಎಷ್ಟಾಗ್ಯದ ಏನೋ ಕೌಂಟ್ರಾಗ ಹೋಗಿ ಕೇಳಿ ಬಂದಾರೆ, ಅದಕ್ಕೆ ನಾನು ಕೇಳಿ ಬರ್ಬೇಕ್ರಿ ಇವಾಗ. ಈಗ ನೋಡ್ರಿ ಫ್ರೆಂಡ್ಸ, ನಾವು ಮನೆಗೆ ಬಂದಿದ್ದೇವೆ ನೋಡ್ರಿ ಇವತ್ತು.
ಬಾರು.
ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ, ಪ್ರೀತಿಲಿಂತ ಇವತ್ತು ನಾವು ಮನೆಗೆ ಬಂದೀವಿ ರೀ. ಡಿಸ್ಚಾರ್ಜ್ ಮಾಡ್ಕೊಂಡು ನಾನು ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ರೆ ಅಷ್ಟೆ. ಡಿಸ್ಚಾರ್ಜು ಸರ್ ಅಂದ್ರೆ ಸರ್ ಬರೋದು, ದೊಡ್ಡ ಸರ್ ನೋಡ್ಲಕ್ಕೆ ಬರೋದು ಅವ್ರು ಹನ್ನೆರಡು ಗಂಟೆಗೆ ಬರ್ತಾರೆ ರೀ.
ಅವ್ವ ಮಮ್ಮಿ ಕೈ.
ಹನ್ನೆರಡು ಗಂಟೆಗೆ ಬಂದು ನೋಡಿಬಿಟ್ಟು ಇವತ್ತು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಮಾತು ಹೇಳಿ ಡಿಸ್ಚಾರ್ಜ್ ಮಾಡಿದ್ರು ರೀ. ಅಲ್ಲೇ ಡಿಸ್ಚಾರ್ಜ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದೂವರೆ ಆಯ್ತು ರೀ ಟೈಮ್. ಒಂದೂವರೆ ಆದಮೇಲೆ ಮತ್ತು ಯಜಮಾನ್ರು ಆಟೋ ಕೊಟ್ಟು ಕಳಿಸಿದ್ರು ರೀ. ಮತ್ತು ಆಟೋ ಕಳ್ಸೋಣ ಮತ್ತು ನಾನು ನಮ್ಮ ಅತ್ತೆ ಬಂದೇವು ರೀ. ಮನೆಗೆ ಬರೋಷ್ಟೊತ್ತಿಗೆ ಎರಡು ಗಂಟೆ ಆಯ್ತು ರೀ. ಮನೆಗೆ ಬಂದಾದ್ಮೇಲೆ ಇವ ಮೂರ್ನಾಲ್ಕು ದಿವಸ ನನ್ನ ದವಾಖಾನೆ ಒಳಗೆ ಇದ್ನಲ್ಲ ರೀ. ಹಾಗಾಗಿ ಮತ್ತು ಬಂದಮೇಲೆ ಅವನು ಬರೋ ತನಕ ಉಪ್ಪಿಟ್ಟು ಅದು ಮಾಡಿದ್ರಿ ಬಿಸಿ ಬಿಸಿದ. ಮುಂಜಾನೆ ನಾಷ್ಟ ಮಾಡಿದ್ದೇವ್ರಿ ಅಲ್ಲಿ. ಮತ್ತು ಅವನು ಉಪ್ಪಿಟ್ಟು ಮಾಡಿದೇವ್ರಿ.
ಅವ್ವ ಕೂತೀನಿ ತತ್ತೀನಿ.
ಓಪ ಕಿಲ್ ಹಾಯ್ ಮಾಡು, ಕಿಲ್ಲ ಕಿಲ್ಲ ಹಾಯ್ ಮಾಡು.
ಹಾಯ್.
ಇಲ್ಲಿ ನೋಡ್ರಿ ನಮ್ಮ ಸಮ್ಮು ನೋಡ್ರಿ, ಹಾಯ್ ಮಾಡಪ್ಪ, ಹಾಯ್. ನಮ್ಮ ತಂಗಿ ಮನೆಗೆ ಬಂದಾಳ್ರಿ ಇವತ್ತು.
ನನ್ನ ತಂಗಿ ಹೋತ್ ಮನೆಗೆ ಬಂದಾರಿ.
ಹ್ಞೂ ನೀವೆಲ್ಲರೂ ಆರಾಮಿದ್ದೀರಿ?
ಅದು ಮಿಂದಿರಿ.
ನಮ್ಮ ತಂಗಿಗೆ ಆರಾಮಾಗ್ಯದ್ರಿ?
ನನ್ನ ತಂಗಿ ನಮಗಾರಿ.
ಆಡಕತ್ತಾಳ್ರಿ ನಮ್ಮ ತಂಗಿ.
ಅಲ್ಲಿ ತಾದಿ ನಮ್ ತಂಗಿ.
ಹಾಂ, ನಮ್ಮ ಸಮು ಒಂಥರ ಫುಲ್ ದವಾಖಾನೆ ಒಳಗೆ ಅಂಜಿ ಬಿಟ್ಟಿನ್ರಿ ಅವ. ಒಟ್ಟು ದವಾಖಾನ್ಯಾಗ ಒಂದು ನಿಮಿಷನೂ ನಿಂದ್ರಲಾಗಿನ್ರಿ. ಹಾಗಾಗಿ ಮನೆ ಕಟ್ ಕಳ್ಸಿದ್ರಿ ಅವ್ನಿಗೆ. ಇಲ್ಲಿ ಮನೆ ಕಟ್ ಕಳ್ಸಿದ್ರ ಮತ್ತು ಅವಾಗ ಹಿಡ್ಕೊಂಬರಕ್ಕೆ ಆಗಂಗಿಲ್ಲ, ಬಾಯಿ ಅದಾವ ಹೋಗಂಗನ ಅಂತೇಳಿ ನಾವು ರಾತ್ರಿಗೆ ಹೋಗ್ಬೇಕಾದ್ರೂ ಸಂಗಡ ಕರ್ಕೊಂಡೇ ಹೋಗಿದ್ದೇವೆ ರೀ ನಾವು ಅವನಿಗೆ. ಒಂದು ದವಾಖಾನಿಗೆ ಹೋಗೋ ಟೈಮಿಗೆ ರಾತ್ರಿ ನಾವು ಹನ್ನೊಂದು ಗಂಟೆಗೆ ದವಾಖಾನಿಗೆ ಹೋದ್ರೂ ಮನ್ಕೊಂಡಿದ್ದೀನಿ ರೀ. ಆದರೂ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದೇವೆ ರೀ, ಅವ್ನು ನಿಂದ್ರಂಗಿಲ್ಲ ಅಂತ ಅನ್ಕೊಂಡು. ಆದ್ರೆ ಅಲ್ಲಿ ದವಾಖಾನೆ ಒಳಗೆ ಇಂಜೆಕ್ಷನ್ ಅದು ಕೊಡ್ತಾರಲ್ಲ ರೀ ಡಾಕ್ಟ್ರುಗಳು ಬಂದು, ಅದನ್ನೆಲ್ಲ ನೋಡಿ ಅಂಜ್ಲಿಕತ್ತೇನೆ ರೀ ಭಾಳ. ನಮ್ಮ ಸಮೃದ್ಧಿಗೆ ಅದ್ರಾಗ ಕೈಯಾಗ ಸೂಜಿ ಇಟ್ರಲ್ಲ ರೀ, ಅದನ್ನ ನೋಡಿ ಭಾಳ ಅಂಜ್ದನ್ ರೀ.
ಮಮ್ಮಿ ಅನ್ನಿ ಬಂತೆ.
ಅಷ್ಲಾಗ ಭಾಳ ಅಂಜಕತ್ತೇನೆ ರೀ. ಮತ್ತು ನಾನು ಪಪ್ಪನ ಕೂಡ ಹೋಗ್ತೀನಿ ಮಮ್ಮಿ ಹೋಗ್ತೀನಿ ಅಂತಂದ್ರಿ. ಮರು ದಿವಸ ಅವನಿಗೆ ಮತ್ತು ಅವ್ರ ಪಪ್ಪನ ಸಂಗಟ ಮನೆ ಕೊಟ್ಟು ಕಳಿಸ್ದ್ರಿ. ಮತ್ತು ನಮ್ಮ ಮುತ್ತೆ ಬಂದಿನಲ್ರಿ, ನಮ್ಮ ಮುತ್ತೆ ಅಂತ್ರ ಅವ ಯಾಕಡೆ ಹೋದ್ರು ಭೀ ನೋಡ್ತಾನೆ ಹೆಂಗಿದ್ರು ಭೀ. ಅವಾಗ ಅಂತಂದ್ರೆ ಹೋಗೋಕ್ಕಾಗಂಗಿಲ್ಲ, ನೋಡಂಗಿಲ್ಲ, ನಡ್ಲಿಕ್ಕೆ ಬರ್ಲಲ್ರಿ, ಅವಾಗ ಆಗಂಗಿಲ್ಲ ಅಂತೇಳಿ ಮತ್ತು ಮುತ್ಯಾಗ ಬಾ ಅಂದಿದ್ದೇವಲ್ರಿ ನಾವು ದವಾಖಾನೆಗಿದ್ದೇವೆ, ಮುತ್ಯ ಬಾ ಅಂತ ಅಂದ ತಕ್ಷಣ ಮರು ದಿವಸ ಮುಂಜಾನೆ ತ ಜಲ್ದಿನೇ ಬಂದಿನ್ರಿ ನಮ್ಮ ಮುತ್ತೆ. ಮುತ್ಯ ಅಂತಂದ್ರೆ ಸಮ್ಮು ಯಾಕಡೆ ಹೋದ್ರು ಭೀ ನೋಡ್ತಾನೆ ಅಂಥೇಳಿ ನಮ್ಗೆ ಚಿಂತೆ ಇರ್ಲಾರ್ದಂಗೆ ದವಾಖಾನೆ ಒಳಗಿದ್ದೇವ್ರಿ. ಇಲ್ಲಿಗಪ್ಪ ಅಂತಂದ್ರೆ ದವಾಖಾನೆಗೆ ಅರ್ಧ ಜೀವ ಮತ್ತು ಮನೆ ಕಡೆಗೆ ಅರ್ಧ ಜೀವ ಆದಂಗೆ ಆದಿತ್ತು ರೀ ನಂದು. ಯಾಕಂತಂದ್ರೆ ಸಮ್ಮು ಏನು ಮಾಡ್ತಾನೋ ಏನಿಲ್ಲೋ, ಹೆಂಗೆ ಯಾಕಡೆ ಹೋಗ್ತಾನೋ ಯಾಕಡೆ ಬರ್ತಾನೋ ಅನ್ನಂಗೆ ಆಗಿಬಿಡ್ತೈತೆ ರೀ. ಮುತ್ತೆ ಒಂದು ಸಲ ಯಾಕೆ ಕುದಿ ಇಲ್ದಂಗೆ ಆಯ್ತು ರೀ ನನಗೆ. ಮತ್ತು ದವಾಖಾನ್ಯಾಗ ನಮ್ಮ ಸಂಗಟ ಇರಕಂತಂದ್ರೆ ಅತ್ತಿ ಬಂದೇವ್ರಿ ನನ್ನ ಸಂಗಟ ಇರಕ್ಕೆ. ಯಜಮಾನ್ರು ಅಂತಂದ್ರೆ ಬರೋದು ಹೋಗೋದು ಮಾಡ್ತೀರಿ ಅವ್ರು ದವಾಖಾನಿಗೆ. ಹ್ಞೂ ಮುಂಜಾನೆ ಬಂದು ಮತ್ತು ಮಧ್ಯಾಹ್ನಕ್ಕೆ ಟೈಮಿಗೆ ಮತ್ತು ಈ ಕಡೆ ಮನೆ ಕಡೆಗೆ ಬರ್ತೀರಿ. ಯಾಕಂದ್ರೆ ಮನೆ ಕಡೆಗೆ ಭೀ ನಡಂಗಿಲ್ಲಲ್ರಿ. ಹಾಗಾಗಿ ಯಜಮಾನ್ರು ಮನೆ ಕಡೆಗೆ ಸಮ್ಮಗ ಒಂದು ಸ್ವಲ್ಪ ನೋಡ್ಕೊತ ಅದು ಮಾಡ್ಕೊತ ಈ ಕಡೆ ಇರ್ತೀರಿ. ಅತ್ತಿ ನಾನು ದವಾಖಾನೆ ಒಳಗೆ ಇದ್ದೇವೆ ರೀ. ನಾವು ಮಂಗಳವಾರ ದಿವಸ ಹೋಗಿ ಇವತ್ತು ಶನಿವಾರ ರೀ. ಶನಿವಾರ ದಿವಸ ವಾಪಸ್ ಬಂದಿದ್ದೇವೆ ರೀ ನೋಡಿರಿ ಮನೆಗೆ. ಮೂರು ನಾಲ್ಕು ದಿವಸ ಆಯ್ತು ರೀ ನಾವು ಹೋಗಿಬಿಟ್ಟು.
ಏಯ್ ತೆಗಿಯಪ್ಪು. ಮತ್ತು ಫ್ರೆಂಡ್ಸ್, ನನಗಂತ್ರ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಅಲ್ಲತ್ತದ ರೀ. ಯಾಕಪ್ಪ ಅಂತಂದ್ರೆ ನಮ್ಮ ಸಮೃದ್ಧಿಗೆ ಆರಾಮಾಗಿ ಇಷ್ಟು ಜಲ್ದಿ ಮನೆಗೆ ಬಂದಿರೋ ಸಲ್ಯಾಕ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ನನಗಂತ್ರ. ಮತ್ತು ಇದೆಲ್ಲ ಸಾಧ್ಯ ಆಗಿರೋದ ನಿಮ್ಲಿಂತ್ರಿ, ನಿಮ್ಮ ಆಶೀರ್ವಾದಲಿಂತ, ನಿಮ್ಮ ಪ್ರೀತಿಲಿಂತ್ರಿ. ಮತ್ತು ನಿನ್ನೆ ತಮನ ಬ್ಲಾಗ್ಸ್ ಅಕ್ಕ ಸುಮನ ಅಕ್ಕ ಫೋನ್ ಹಚ್ಚಿದ್ರಿ ಅವರಿಗೆ, ಅವರು ವೀಡಿಯೋಸ್ ನೋಡಿಬಿಟ್ಟು ಫೋನ್ ಹಚ್ಚಿದ್ರಿ, ಹೆಂಗದ ಅಕ್ಕ ಹುಡುಗಿ ಅಂತ ಹೇಳ್ಬಿಟ್ಟು. ಅವರು ಕೂಡ ನಾವು ದೇವರಲ್ಲಿ ಕೇಳ್ಕೊತೀವಿ ತಗೋರಿ ಅಕ್ಕ, ಮಗುವಿಗೆ ಆರಾಮಾಗಲಿ ಅಂತೇಳಿ ಅಂತೇಳಿ ಅವರು ಫೋನ್ ಹಚ್ಚಿ ಭಾಳ ಅಂದ್ರೆ ಭಾಳ ಹಾಳಿ ಮಾಡ್ಕೊಳಕತ್ತೀರಿ ತಮನ್ನ ಅಕ್ಕ ಅಂತರ, ಇದು ಸುಮನ ಅಕ್ಕ ಭಾಳ ಹಾಳಿ ಮಾಡ್ಕೊಳಕತ್ತೀರಿ ಅವ್ರು ಭೀ. ಮತ್ತು ಅವ್ರಿಗೆ ನೀವು ಕಮೆಂಟ್ ಹಾಕಿ ಅಕ್ಕ ಮಗುಗೆ ಬೇಗ ಹುಷಾರಾಗಲಿ ಅಂಥೇಳಿ ಅಮ್ಮನ ಕಡೆಲಿಂತ ಆಶೀರ್ವಾದ ಮಾಡಿಸ್ರಿ ಅಂತ ಹೇಳಿದ್ರಲ್ರಿ. ಅದನ್ನೆಲ್ಲ ನೋಡಿ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಯಾಕಂತಂದ್ರೆ ಈಗ ಈಗಿನ ಕಾಲದೊಳಗೆ ಹೆಂಗಂತಂದ್ರೆ ಬಿಗಿರ್ ನೆಂಟ್ರಿದ್ರೆ ನಾ ಜಲ್ದಿ ಕೇಳಂಗಿಲ್ಲ. ಆದರೂ ನೀವು ಎಲ್ಲೋ ಇದ್ಕೊಂಡು ಬರೀ ನಮ್ದೊಂದು ವೀಡಿಯೋಸ್ ನೋಡಿ, ಒಂದು ಹತ್ತು ಹದಿನೈದು ನಿಮಿಷದ ವೀಡಿಯೋಸ್ ನೋಡಿ ಅಷ್ಟೇ ಪ್ರೀತಿಲಿಂತ ನಮಗೆ ಹುಷಾರಿರ್ಲಿಕ್ಕಂದ್ರೆ ಅಷ್ಟು ಕೇರ್ ತೊಗೋತೀರಿ. ನಾವು ಹೆಂಗಿರಬೇಕು ಹೆಂಗೆ ಮಾಡಬೇಕು ಪ್ರತಿ ಒಂದೂ ಹೇಳ್ಕೊಡ್ತೀರಿ. ನಮಗೆ ಗೊತ್ತಿಲ್ಲ ವಿಷಯಗಳು, ಅಕ್ಕ ನೀವು ಮಗುವಿಗೆ ಈ ಥರ ನೋಡ್ಕೊರಿ, ಅಕ್ಕ ಮಗುನ ಆ ಥರ ನೋಡ್ಕೊರಿ ಅಂತ ಹೇಳ್ತೀರಿ. ನೀವು ಅದ್ರೊಳಗೆ ಸುಮನ್ ಅಕ್ಕ ಕಮೆಂಟ್ ಹಾಕಿ ಅಕ್ಕ ನೀವು ಆ ಅಮ್ಮನ ಕೈಯಿಂದ ಆಶೀರ್ವಾದ ಮಾಡಿಸ್ರಿ ಮಗು ಬೇಗ ಹುಷಾರಾಗ್ಲಿ ಅಂತ ಹೇಳಿದ್ರಲ್ರಿ. ಅದನ್ನ ನೋಡಂತ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನಾನು ನನ್ನ ಮಕ್ಕಳು ನಮ್ಮ ಮನೆಯವರೆಲ್ಲ ಎಷ್ಟು ಪುಣ್ಯ ಮಾಡಿದೀವಪ್ಪ ಅಂತ ಅನ್ನಿಸ್ತ್ರಿ. ಯಾಕಂತಂದ್ರೆ ಇಷ್ಟು ಜನರ ಪ್ರೀತಿ ನನ್ನ ಮಕ್ಳಿಗೆ ಸಿಗ್ಲಾಕತ್ತಲ್ಲಪ್ಪ ಅಂತೇಳಿ ನನಗಂತೂ ಭಾಳ ಖುಷಿ ಆಯ್ತು ರೀ. ಇವತ್ತು ನನ್ನ ಮಗಳು ಇಷ್ಟು ಜಲ್ದಿ ಹುಷಾರಾಗಿ ಬಂದಿದ್ದಾಳೆ ಅಂತಂದ್ರೆ ಅದಕ್ಕೆಲ್ಲ ನೀವೇ ಕಾರಣ ರೀ. ಯಾಕಂದ್ರೆ ನಿಮ್ಮೆಲ್ಲರ ಹಾರೈಕೆನ ನನ್ನ ಮಗಳಿಗೆ ತಟ್ಟಿರೋದು, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳಿಗೆ ಸಿಕ್ಕಿದ್ರಿ. ಇಷ್ಟು ಜನ ಎಷ್ಟು ಕಮೆಂಟು ನೋಡಿ ನನಗಂತೂ ಭಾಳ ಭಾಳ ಖುಷಿ ಆಯ್ತು. ನನ್ನ ಮಗಳ ಸಲುವಾಗಿ ಎಲ್ಲರೂ ಕೇಳ್ಕೊಂಡಿದ್ದೀರಿ, ಎಲ್ಲರಿಗೂ ನಾನು thanks ಅಂತ ಹೇಳೋ ಪದ ಅದಲ್ರಿ, ಅದು ಭಾಳ ಸಣ್ಣದಾಗ್ತದೆ. ನಿಮ್ಮ ಋಣ ಅಂತೂ ನಾವು ಯಾವತ್ತಿಗೂ ನಮ್ಮ ಮ ಕುಟುಂಬದವರು ಯಾವತ್ತಿಗೂ ನಾವು ತೀರ್ಸೋಕೆ ಆಗಂಗಿಲ್ಲ ರೀ. ನಿಮ್ಮ ಋಣ ಭಾಳ ದೊಡ್ಡದು. ಯಾಕಂತಂದ್ರೆ ನೀವು ಅಷ್ಟೆಲ್ಲ ಕೇಳ್ಕೊಂಡಿದ್ದೀರಿ. ಹ್ಞೂ ಏನಪ್ಪ ಏನು ಬಿಸ್ಕಿಟಾ? ಅಲ್ಲಿ ಹೋಗಿ ಮನ್ಯಾಗ ಅಜ್ಜಿ ಕೊಡ್ತಾಳೆ ನಿನಗೆ ಬಿಸ್ಕಿಟ್, ಹೋಗಿ. ನಾನು ಹೇಳೋ ಒಂದು thanks ಪದ ಭಾಳ ಸಣ್ಣದ್ರಿ. ನಮ್ಮ ಕುಟುಂಬ ಪೂರ್ತಿ, ನಮ್ಮ ಕುಟುಂಬಕ್ಕೆ ನಿಮ್ಮೆಲ್ಲರ ಸಪೋರ್ಟ ಪ್ರೀತಿ ಇದ್ರೋದ್ರಿಂದನ ಇಷ್ಟು ಜಲ್ದಿ ನಾವು ದವಾಖಾನೆ ಆರಾಮಾಗಿ ಬರೋದಕ್ಕೆ ಸಾಧ್ಯ ಆಯ್ತು ಅಂತ ಅನ್ಕೊಂಡೀನಿ ರೀ. ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆನ ನನ್ನ ಮಗಳಿಗೆ ತಟ್ಟಿರೋದ್ರಿ. ನೀವೆಲ್ಲರೂ ಹರಸಿದಿರಿ, ಹಾರೈಸಿದಿರಿ, ನಿಮ್ಮ ಮಗಳು ಆದಷ್ಟು ಬೇಗ ಹುಷಾರಾಗಿ ಬರ್ತಾಳಕ್ಕ, ಏನೂ ಚಿಂತೆ ಮಾಡಬೇಡ್ರಿ, ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಆ ದೇವ್ರ ಹತ್ರ ಕೇಳ್ತೀನಿ, ಈ ದೇವ್ರ ಹತ್ರ ಕೇಳ್ತೀನಿ, ಎಲ್ಲ ದೇವ್ರ ಹೆಸ್ರು ಹೇಳಿದ್ರಿ. ಮತ್ತು ಮತ್ತೊಂದಷ್ಟು ಕಮೆಂಟ್ ಒಳಗೆ ಅಕ್ಕ ನೀವು ಜಾಲಿಕಾಯಿ ತಂದುಬಿಟ್ಟು ಕುದಿಸ್ಬಿಟ್ಟು ಕುಡೀರಿ, ಬೀಜ ತೆಗೆದು ಅದನ್ನು ಆಯುರ್ವೇದಿಕ್ ಔಷಧಿಗಳನ್ನು ಹೇಳಿರಿ, ಕಸ್ತೂರಿ ಬೀಜ ಅದು ಎಲ್ಲ ಭಾಳಷ್ಟು ಕಮೆಂಟ್ ಒಳಗೆ ಎಲ್ಲ ಥರದ ಸೊಲ್ಯೂಷನ್ನು ಕೊಟ್ಟಿದ್ದೀರಿ ನೀವು ನನಗೆ. ನಿಜ ರೀ, ನಾನು ಒಂದು ಸ್ವಲ್ಪ ತಣ್ಣಗೆ ಹಂಗೆ ತಿರ್ಗಾಡ್ತಿರ್ತೀನಿ. ಆದ್ರೆ ಏನು ಮಾಡೋದು ಹೇಳ್ರಿ, ನಾವು ಇರೋದ ಹೊಲದೊಳಗೆ ಒಂದು ಸ್ವಲ್ಪ ಥಂಡಿ ಜಾಸ್ತಿ ರೀ. ಅದು ಒಂದು ವಿಷಯದೊಳಗೆ ಭಾಳಷ್ಟು ಒಂದು ಸ್ವಲ್ಪ ತೊಂದರೆ ಎಲ್ಲ ಆತ್ರಿ ನನಗೆ ಇರೋದು ಹೊಲದಾಗ. ಹಾಗಾಗಿ ಮಳೆ ಚಳಿ ಮತ್ತು ಈಗ ಮನ್ಯಾಗ ದನ ಕರು ಅವ ರೀ, ಅದು ಕಟ್ಲಾಕ ಮಾಡ್ಲಾಕ ನಾನು ಹೋಗಬೇಕು ಹೊರಗೆ, ಹಾಗಾಗಿನ ಒಂದು ಸ್ವಲ್ಪ ಹೈರಾಣ ಬಂತು ರೀ. ಆದ್ರೆ ಇನ್ನು ಮುಂದೆ ಮಗುನ ಅದ್ ರೀತಿ ಹೊರಗಡೆ ಅಂತೂ ತರಂಗಿಲ್ಲ ರೀ. ಅಂದ್ರೆ ಹೊರಗೆ ಅಂತಂದ್ರೆ ಆಕಿ ಮನ್ಯಾಗ ಹೆಂಗೆ ಅಂತಂದ್ರೆ ರೀ ಫ್ಯಾನ್ ಇರಂಗಿಲ್ಲ, ದಾಮಿ ಕಾಟ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಇರ್ತಾಳೆ ಅಂಥೇಳಿ ಒಂದು ಸ್ವಲ್ಪ ಹೊರಗೆ ಆಟ ಆಡಕ್ಕೆ ಹಾಕ್ತೀನಿ ರೀ ಆಕಿಗೆ ಅಷ್ಟೇ ರೀ. ದಾಮಿ ಅದಕ್ಕೆ ಕಚ್ತಾವ ಅಂತೇಳಿ ಅನ್ಕೊಂಡು. ಈಗ ಮನ್ಯಾಗ ಅಂತಂದ್ರೆ ಫುಲ್ ದಗಿ ಇರ್ತದೆ ರೀ. ಒಂದೊಂದು ದಿವಸ ಬಿಸಿಲಿತ್ತಪ್ಪ ಅಂದ್ರೆ ಮನ್ಯಾಗ ಫುಲ್ ದಗಿ ಆಗ್ಬಿಡ್ತದೆ ರೀ. ಬಿಸಿಲಿದ್ದ ದಿವಸ ಅಷ್ಟೇ ನಾನು ಹೊರಗಡೆ ತಂದು ಹಾಕ್ತೀನಿ ರೀ ಆಕಿಗೆ. ಅಂದ್ರೆ ಹೊರಗೆ ಅಂತಂದ್ರೆ ಅಲ್ಲೇ ನಾನು ಅಡ್ಗೆ ಮಾಡೋ ಹತ್ರ ಜಾಗದೊಳಗನ ತಂದು ಹಾಕ್ತೀನಿ ರೀ ಆಕಿಗೆ. ಪೂರ್ತಿ ಹೊರಗಂತ ನಾನು ಹೊರಗೆ ಒಟ್ಟ ತರಂಗಿಲ್ಲ ರೀ, ಅಡ್ಗೆ ಮಾಡೋ ಜಾಗದಾಗ ಹಾಕ್ತೀನಿ. ಆದರೂ ಕೂಡ ಅದು ಗಾಳಿ ವಾತಾವರಣ ಅಲ್ರಿ. ಈಗಿನ ದವಾಖಾನೆ ಒಳಗೆ ಪ್ರತಿ ಒಂದು ಮಕ್ಕಳು ಕೂಡ ಈಗ ಅಡ್ಮಿಟ್ ಆಗಿರೋ ಪ್ರತಿ ಒಂದು ಮಕ್ಕಳು ಬರೀ ಇದೇ ರೀ, ನೆಗಡಿ ಬಂದಿರೋ ಮಕ್ಳು ನೋಡಿರಿ, ನೆಗಡಿ ಜ್ವರ ಬಂದಿರೋ ಮಕ್ಳು ಇದ್ರು ರೀ. I C U ಒಳಗೆ ಇದ್ದಿದ್ದೇವೆ ರೀ ನಾವು. I C U ಒಳಗೆ ಮೂರು ದಿವಸ ಇದ್ದೇವೆ ರೀ. ನಿನ್ನೆ ಅಷ್ಟೇ ಜನ್ರಲ್ ಕಳ್ಸ್ಯಾರ ರೀ. ನಿನ್ನೆ ಸಂಜೆ ಮುಂದೆ ಆರು ಗಂಟೆಗೆ ಜನ್ರಲ್ ವಾರ್ಡಿಗೆ ಕಳಿಸಿ ಶಿಫ್ಟ್ ಮಾಡ್ಯಾರ ರೀ. ಇವತ್ತು ಮತ್ತೆ ಮುಂಜಾನೆ ಡಿಸ್ಚಾರ್ಜ್ ಮಾಡಿ ಕಳ್ಸ್ಯಾರ ರೀ ನಮ್ಗೆ. ಇವತ್ತಂತ್ರ ಪೂರ್ತಿ ಹುಷಾರಾಗಳ ಈಗ ಚಂದತ್ನಾಗ ಆಟ ಆಡಕತ್ತಾಳ. ಈಗ ಅವ್ರ ಅಜ್ಜಿ ಸಂಗ ಅವ್ರ ಅಜ್ಜಿ ಎತ್ಕೊಂಡು ಕೂತಾರೆ ಆಕಿಗೆ ಆಟ ಆಡಕತ್ತಾಳ. ಪೂರ್ತಿ ಆರಾಮಾಗ್ಯದ. ಇನ್ನೊಂದು ಸ್ವಲ್ಪ ಕಫ ಅದ ರೀ ಆಕಿಗೆ, ಅದು ಏಕ್ದಮ್ ಕಡಿಮೆ ಆಗಂಗಿಲ್ಲಮ್ಮ ಅಂತೇಳಿ ಹೇಳ್ಯಾರಿ ಡಾಕ್ಟ್ರ್. ಔಷಧಿ ಅದೆಲ್ಲ ಕೊಟ್ಟಾರಿ, ಹಾಕ್ರಿ ಅಂತೇಳಿ, ಟೈಮ್ ಟು ಟೈಮ್ ಹಾಕ್ರಿ ಅಂತೇಳಿ. ಅದನ್ನು ಕಂಟಿನ್ಯೂ ಮಾಡಿರಿ, ಕಡಿಮೆ ಆಗ್ತದೆ ಅಂತ ಹೇಳ್ಯಾರಿ ಅವ್ರು. ಅಂದ್ರೆ ನೆಗಡಿ ಬಂದಿತ್ತು ರೀ ಆಕಿಗೆ ಭಾಳ ಜೋರು ಒಂದು ಸ್ವಲ್ಪ. ಮತ್ತು ಜ್ವರನೂ ಬಂದಿಲ್ಲ ರೀ ಆಕಿಗೆ ಒಂದು ಸ್ವಲ್ಪನೂ. ನೆಗಡಿ ಜಾಸ್ತಿ ಆಗ್ಯದ ರೀ, ಕಫ ಜಾಸ್ತಿ ಆಗಿಬಿಟ್ಟಿದ್ರಿ ಆಕಿ. ಕೆಮ್ಮಕತ್ ಕೆಮ್ಲಕ್ಕೆ ಸ್ಟಾರ್ಟ್ ಮಾಡಿಬಿಡ್ರಿ. ಅದ್ರಲಿಂದನ ಆಕಿ ದವಾಖಾನಿಗೆ ಹೋದಂಗೆ ಐತ್ರಿ ನಾವು. ಮತ್ತು ಫ್ರೆಂಡ್ಸ, ಇವಾಗ ಆಕಿನ ದವಾಖಾನೆ ಖರ್ಚು ಎಷ್ಟು ಬಂತು ಅಂತಂದು ನಾನು ಇವಾಗ ಹೇಳ್ತೀನಿ ರೀ ನಿಮ್ಗೆ. ಅಂದ್ರೆ ಇವಾಗ ನಾವು ನಾಲ್ಕು ದಿವಸ ದವಾಖಾನೆಗೆ ಇದ್ದೀವಿ ರೀ, ಅದು ಪ್ರೈವೇಟ್ ಹಾಸ್ಪಿಟಲ್ ಅಲ್ರಿ. ಹಾಗಾಗಿ ಪ್ರೈವೇಟ್ ಹಾಸ್ಪಿಟಲ್ಗಳದಾಗ ಅಂತಂದ್ರೆ ಖರ್ಚಂತೂ ಜಾಸ್ತಿ ಇದ್ದೇ ಇರ್ತದೆ ರೀ. ಅದ್ರೊಳಗೆ I C you ward ರೀ ಅದು, ಅದ್ರೊಳಗಂತೂ ಇನ್ನೂ ಜಾಸ್ತಿ ಖರ್ಚು ಇರ್ತದೆ. ಜನ್ರಲ್ದಾಗ ಆದ್ರೆ ಅಷ್ಟು ಖರ್ಚು ಬರ್ತಿರ್ಲಿಲ್ಲ ರೀ. ಯಾಕಂತಂದ್ರೆ ನಾವು ಹೋದ ವರ್ಷ ಅಷ್ಟೇ ನಮ್ಮ ಸಮ್ಮಗೂ ಕೂಡ ಅಡ್ಮಿಟ್ ಮಾಡಿದ್ದೇವೆ ರೀ ನಾವು. ಹೋದ ವರ್ಷ ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ತದೆ ರೀ. ಸಮ್ಮಗೂ ಅಡ್ಮಿಟ್ ಮಾಡಿದ್ದೇವೆ ರೀ. ಅವ್ನಿಗೆ ಅಷ್ಟು ಬಂದಿರಲಿಲ್ಲ ರೀ ನಮ್ಗೆ ಖರ್ಚು. ಯಾಕಂತಂದ್ರೆ ಅವ್ನಿಗೆ ಜನ್ರಲ್ ವಾರ್ಡ್ನಾಗ ಇದ್ದನು ರೀ. ಅದು ಅಲ್ಲದೆ ಒಂದು ದಿವಸ ಅಷ್ಟೇ ಇಟ್ಕೊಂಡಿದ್ರು ಅವ್ನಿಗೆ. ಒಂದು ಸ್ವಲ್ಪ ಅವ್ನಿಗೆ ಜ್ವರ ಐತ್ರಿ, ಜ್ವರ ಸಲುವಾಗಿ ಇಟ್ಕೊಂಡಿದ್ರು, ಒಂದು ಎರಡು ದಿವಸ ಅಷ್ಟೇ ಇಟ್ಕೊಂಡಿದ್ರು. ಜನ್ರಲ್ದಾಗ ಆಗಿರೋದ್ರಿಂದ ಅವ್ನಿಗೆ ಖರ್ಚು ಅಷ್ಟೊಂದು ಬಂದಿರಲಿಲ್ಲ ರೀ ನಮ್ಗೆ. ಆದ್ರೆ ಸಮೃದ್ಧಿದು ಭಾಳ ಖರ್ಚು ಬಂತು ರೀ ನಮಗೆ. ರೊಕ್ಕ ಎಷ್ಟೇ ಹೋಗಲ್ರಿ, ರೊಕ್ಕ ಮುಖ್ಯ ಅಲ್ಲ, ಆದರೆ ಮಗು ಮುಖ್ಯ ಅಲ್ರಿ. ರೊಕ್ಕ ಎಷ್ಟು ಹೋದ್ರು ನಮ್ಗೆ ಚಿಂತೆ ಇಲ್ರಿ, ಆದ್ರೆ ನಮ್ಗೆ ಮಗಳು ಹುಷಾರಾಗಿ ಮನ್ಯಾಗ ಬಂದವಲ್ರಿ, ಅದು ಅಷ್ಟೇ ಸಾಕು ರೀ ನಮ್ಗೆ. ಇವಾಗ ಹಾಸ್ಪಿಟಲ್ ಖರ್ಚು ಸಮೃದ್ಧಿದ ಎಷ್ಟು ಬಂತು ಅಂತಲೂ ಹೇಳ್ತೇನೆ ರೀ. ಸಮೃದ್ಧಿದು ಹಾಸ್ಪಿಟಲ್ ಖರ್ಚು ಬಂದುಬಿಟ್ಟು ಎಲ್ಲ ಅಂದ್ರೆ ಇವಾಗ ಬೆಡ್ ಚಾರ್ಜು, ಅಂದ್ರೆ ಬೆಡ್ ಚಾರ್ಜ್ ಅಂತರ I C ಯುನಾಗ ಜಾಸ್ತಿನೇ ಇರ್ತದಲ್ಲ ರೀ. ಹಾಗಾಗಿ ಎಲ್ಲ ಚಾರ್ಜು ಮತ್ತು ಮೆ ಗೋಲಿ ಬಾಟ್ಲಿ ಎಲ್ಲ ಕಡೆಗೆ ಬರ್ದು ಕೊಡ್ತಿದ್ರು ರೀ. ಮೆಡಿಕಲ್ದು ಏನೇ ಥರದಿದ್ರು ಅದು ಸಪ್ರೇಟ್ ಇರ್ತೈತೆ ರೀ, ಮತ್ತು ಹಾಸ್ಪಿಟಲ್ ಸಪ್ರೇಟ್ ಇರ್ತೈತೆ ರೀ. ಹಾಸ್ಪಿಟಲ್ದು ಮತ್ತು ಮೆಡಿಕಲ್ದು ಎರಡೂ ಸೇರಿಸ್ಬಿಟ್ಟು ಇಪ್ಪತ್ತೊಂದು ಸಾವಿರ ರೂಪಾಯಿ ಬಂದದ ಆಕಿಂದು ಖರ್ಚು ನಮ್ಮ ಸಮೃದ್ಧಿದು. ಇವಾಗ ಮೂರು ದಿವ್ಸದೊಳಗೆ ಅಷ್ಟು ಖರ್ಚು ಆಯ್ತು ರೀ ನಮ್ಗೆ. ಇಪ್ಪತ್ತೊಂದು ಸಾವಿರ ರೂಪಾಯಿ ದವಾಖಾನೆ ಹೋಗ್ಯಾವ ನೋಡಿರಿ. ಯಾಕಂದ್ರೆ ಅದು ಜನರಲ್ ವಾರ್ಡ್ ಆದ್ರೆ ನಮ್ಗೆ ಅಷ್ಟೊಂದು ಬರ್ತಿರ್ಲಿಲ್ಲ ರೀ. ಸಮೂಂದು ಅಂತಂದ್ರೆ ಹತ್ತು ಸಾವಿರದೊಳಗೆ ನಾವು ಮೂರು ನಾಲ್ಕು ದಿವಸ ಇದ್ದು ಮನೆಗೆ ಬಂದಿದ್ದೇವೆ ರೀ. ಆದ್ರೆ ಸಮೃದ್ಧಿದು ಹಂಗೆ ಆಗ್ಲಿಲ್ಲ ರೀ, ಆಕಿಗೆ ಒಂದು ಸ್ವಲ್ಪ ಜಾಸ್ತಿನೇ ಖರ್ಚಾಯ್ತು ರೀ. ಖರ್ಚಾದರೂ ಪರವಾಗಿಲ್ಲ ರೀ, ನನಗೆ ಇವತ್ತು ನನ್ನ ಮಗಳು ಹುಷಾರಾಗಿ ಬಂದಾಳೆ, ಅದು ಯಾವುದು ಕೂಡ ನನಗೆ ಚಿಂತೆ ಇಲ್ಲ ರೀ. ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಮಗಳಂತೂ ಆರೋಗ್ಯವಾಗಿ ಮನೆಗೆ ಬಂದಲ್ರಿ, ಅಷ್ಟೇ ಸಾಕು. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹಾರೈಕೆ ನನ್ನ ಮಕ್ಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ರೀ. ಯಾಕಂದ್ರೆ ಇವತ್ತು ನನ್ನ ಮಗಳು ಇಷ್ಟು ಜಲ್ದಿ ಆರಾಮಾಗಿ ಬರ್ಲಕ್ಕೆ ಕಾರಣ ನೀವು ರೀ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ಲಿಂತನ ನನ್ನ ಮಗಳು ಇಷ್ಟು ಜಲ್ದಿ ಆರೋಗ್ಯವಾಗಿ ವಾಪಸ್ ಮನೆಗೆ ಬಂದಾಳ. ಮತ್ತು ನಾವು ಯೂಟ್ಯೂಬ್ ಬಂದ ಎಷ್ಟು ಒಳ್ಳೆ ಕೆಲಸ ಮಾಡಿದೆ ಅಂತ ನನಗೆ ಅನ್ಸಕತ್ತೆ. ಯಾಕಂದ್ರೆ ಇಷ್ಟೆಲ್ಲರ ಹಾರೈಕೆ ಆಶೀರ್ವಾದ ಸಿಗಕತ್ತಲ್ರಿ ನನ್ನ ಮಕ್ಳಿಗೆ. ಅದಕ್ಕೆ ನನ್ನ ಮಕ್ಕಳು ಭಾಳಷ್ಟು ಪುಣ್ಯ ಮಾಡ್ರಿ ಅಂತ ನಾನು ಅನ್ಕೋತೀನಿ ರೀ. ಮತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಎಷ್ಟು thanks ಹೇಳಿದ್ರು ಕಡಿಮೆ. ಮತ್ತೊಮ್ಮೆ ನಾನು ಎಲ್ಲರಿಗೂ ಕೂಡ thank you so much friends. ನಾನು thank you ಅಷ್ಟೇ ಹೇಳ್ಬೋದು ನಿಮ್ಗೆ, ಆದ್ರೆ ನಿಮ್ಮ ಋಣ ಮಾತ್ರ ಯಾವತ್ತಿಗೂ ತೀರ್ಸೋಕ್ಕಾಗಂಗಿಲ್ಲ. ನಿಮ್ಲಿಂತ ನಾನು ಇವತ್ತು ನನ್ನ ಮಕ್ಕಳು ಕೂಡ ಆರೋಗ್ಯವಾಗದಾರ. ಮತ್ತು ನಿಮ್ಲಿಂತ ನಮ್ಗೆ ಜೀವನಕ್ಕೆ ಒಂದು ದಾರಿ ಆಗ್ಯದ. ನೀವು ಕೊಡೋ ಒಂದು ಲೈಕು ಒಂದು ಸಬ್ಸ್ಕ್ರೈಬ್ಲಿಂತನ ನಮ್ಮ ಜೀವನ ನಡ್ದದ. ನಿಮ್ಲಿ ಸಪೋರ್ಟ್ಲಿಂತನೇ ನಾವು ಎಷ್ಟು ಚಲೋ ಅದೀವಿ ರೀ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ಮಾತ್ರ ನಮ್ಮ ಮ್ಯಾಲೆ ಇರಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ ನಾನು. ನೀವೆಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಗೊತ್ತ್ರಿ ನನಗೆ. ಯಾಕಂದ್ರೆ ಹ್ಞೂ ಅಪ್ಪ ಹ್ಞೂ ಹ್ಞೂ ಏನು ತಂದೆಪ್ಪ ಬಿಸ್ಕಿಟ್ ತಂದೆ ನೋಡ್ರಿ.
ಅವ್ವ ನಂಬೀತೀನಿ.
ಈಗ ನಮ್ಮ ಸಮೂಹ ಅವ್ರ ಅಜ್ಜಿ ಬಲ್ಯಕ್ಕೆ ಹೋಗಿ ಬಿಸ್ಕಿಟ್ ಇಸ್ಕೊಂಬಂದು ನೋಡ್ರಿ ಇವಾಗ <laughs> ಬಿಸ್ಕಿಟ. ಇವ ಅಂತ್ರ ಮೂರ್ನಾಲ್ಕು ದಿವಸದಿಂದ ಇವಾಗ ಸಾಲಿಗೆ ಹೋಗಿಲ್ರಿ. ನಾನು ಹಾಸ್ಪಿಟಲ್ ಒಳಗಿದ್ದೀನಲ್ರಿ, ಹಾಗಾಗಿ ಸಾಲಿಗೆ ಹೋಗಿಲ್ರಿ.
ಬಾಯ್ ಬಾಯ್ ಬಾಯ್.
ಬಾಯ್ ಅಲ್ಲ, ಹಾಯ್ ಹಾಯ್. ನನ್ನ ಮಗಳು ಸಲುವಾಗಿ ಹರಕೆ ಕಟ್ಕೊಂಡಿರೋ ಎಲ್ಲರಿಗೂ ಕೂಡ thank you so much friends. ಮತ್ತು ಏನಪ್ಪ ನಮ್ಮ ಸಮೂನ ಹೇಳ್ತಾನಂತ್ರಿ ಇವಾಗ thank you ರೀ.
ಕಾಕುರಿ ನಂಗೆ ಅನವಾಲಿರಿ
ನಮ್ಮ ತಂಗಿಗೆ ಆರಾಮಲ್ಲ ಅಂದಿರಿ, ಆರಾಮ ಅಂದಿರಿ, ಆರಾಮಾಗ್ಯದ್ರಿ ನಮ್ಮ ತಂಗಿಗೆ. ಹಾಂ, ನನ್ನ ಸಮೂ ನೋಡ್ರಿ ಹೆಂಗೆ ಮಾಡಕತ್ತಾನ, ನೀನೇ ಮಾಡು.
ನೀನು ಹಿಂಗ
ಹ್ಞೂ ನಮ್ಮ ತಂಗಿಗೆ ಆರಾಮಾಗ್ಯದ್ರಿ ಇವಾಗ.
ಹಾ ನಂಗೆ ಕನ್ನಡ.
ಹಾಂ ಫ್ರೆಂಡ್ಸ, ಇನ್ನು ಮುಂದೆ ನಾಳೆಲಿಂತ ಡೈಲಿ ಬ್ಲಾಗ್ ಬರ್ತಿರ್ತದ, ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಈಗ ಅತ್ತಿಗಂತ್ರ ಈ ಕಡೆ ಕರ್ಕೊಂಬಂದೀನಿ ರೀ. ನಾ ಆ ಕಡೆದ ಊರಿಗೆ ಹೋಗ್ತೀನಿ ಅಂತ ನೋಡ್ರಿ, ಬೇಡ ನಾಳೆಗೆ ಹೋಗಕ್ಕೆ ಅತ್ತಿಗೆ ಅಂತ ಹೇಳಿ ಈ ಕಡೆ ಮನೆಗೆ ಕರ್ಕೊಂಬಂದೀನಿ ರೀ. ಅತ್ತಿ ಯಾವಾಗ ಕುಂತು ಮಾತಾಡತ್ತಾರೆ ಅವ್ರು.